Hi everyone, welcome to GowdruKitchenDarbar. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಗಿಣ್ಣು, ನಮ್ಮ ಕಡೆ ಇದನ್ನು ಗಿಣ್ಣು ಅಂತೀವಿ, ನಿಮ್ಮ ಕಡೆ ನೀವು ಏನಂತೀರ ನನಗೆ ಗೊತ್ತಿಲ್ಲ. ನಮ್ಮ ಸೈಡ್ ಅಂದರೆ ಮೈಸೂರು ಸೈಡವರು ಇದನ್ನು ನಾವು ಆಲ್ಮೋಸ್ಟ್ ಇದನ್ನು ಗಿಣ್ಣು ಅಂತಂತ ಕರಿತೀವಿ. ಗಿಣ್ಣು ಅಂತಂತೇಳಿದ್ರೆ ಹಸು ಕರು ಹಾಕಿರುತ್ತಲ್ಲ, ಆ ಕರು ಹಾಕಿರೋ ಮೊದಲನೇ ದಿನದ ಹಾಲನ್ನು ನಾವು ಗಿಣ್ಣಾಗಿ ಮಾಡ್ತೀವಿ. 3 ದಿನ ಇರುತ್ತೆ ಅಂತ ಹೇಳ್ತಾರೆ, ಬಟ್ 3 ದಿನದ ಹಾಲಿಗಿಂತ ಫಸ್ಟ್ ದಿನ ಏನು ಹಾಲು ಇದಿರುತ್ತಲ್ಲ ಅದರಲ್ಲಿ ಮಾಡೋ ಗಿಣ್ಣು ತುಂಬ ಚೆನ್ನಾಗಿರುತ್ತೆ. ಈ ಥರ ತುಂಬ ಕೇಕ್ ಥರ ಸ್ಪಾಂಜಿಯಾಗಿ, ತುಂಬ ಸಾಫ್ಟಾಗಿ, ಬಾಯಲ್ಲಿಟ್ಟರೆ ಕರ್ಗೋ ಥರ ಇರುತ್ತೆ ಈ ಥರ ಗಿಣ್ಣು. ನೀವು ಕೂಡ ಸಿಂಪಲ್ಲಾಗಿ, ಈಸಿಯಾಗಿ, ಟೇಸ್ಟಿಯಾಗಿ ಯಾವ ರೀತಿ ಮನೆಯಲ್ಲೇ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಮಾಡ್ತಿರೋದು ಅಂದರೆ ಈ ರೆಸಿಪಿ ತೋರಿಸ್ತಿರೋದು ನನ್ನಮ್ಮ. ನನ್ನಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಗಿಣ್ಣನ್ನು. ನನ್ನಮ್ಮ ಮಾಡ್ತಿರೋದು, ಇದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ ಅಷ್ಟೇ. ಈ ವಿಡಿಯೋನ ಕೊನೆವರೆಗೂ ಎಲ್ಲೂ ಮಿಸ್ ಮಾಡದೆ, ಯಾವುದೇ ಸ್ಟೆಪ್ ಕೂಡ ಮಿಸ್ ಮಾಡದೆ ನೀವು ನೋಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. GowdruKitchenDarbar subscribe ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಮೊದಲನೇದಾಗಿ ಒಂದು ಅಗಲವಾದ ಪಾತ್ರೆ ತಗೊಂಡು ಇದಕ್ಕೆ ನೀವು 2 ಕಪ್ಪಷ್ಟು ಬೆಲ್ಲನ ಹಾಕಬೇಕಾಗತ್ತೆ. ಅಂದರೆ 3 ಅಚ್ಚು ಬೆಲ್ಲ ಅಂತಂತ ಹೇಳ್ಬೋದು. ಅಚ್ಚಿನ ಲೆಕ್ಕದಲ್ಲಿ 3 ಅಚ್ಚು ಬೆಲ್ಲ ತೊಗೊಳ್ಳಿ. ನಾವು ಅಮ್ಮ 1 ಲೀಟ್ರಿಗೆ ಮಾಡ್ತಿದ್ದಾರೆ, ಹಾಗಾಗಿ 3 ಅಚ್ಚು ಬೆಲ್ಲ ತೊಗೊಂಡಿದ್ದಾರೆ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂತಂತೇಳಿದ್ರೆ ನೀವು ಸ್ವೀಟ್ ಜಾಸ್ತಿ ಹಾಕೋಬೋದು. ನಾವು ಕೂಡ ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತೀವಿ. ಗಿಣ್ಣಿಗೆ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಇರಬೇಕು, ತುಂಬ ಕಡಿಮೆ ಹಾಕ್ಬಿಟ್ರೆ ಅದು ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಮತ್ತು ಆವಾಗಲೇ ಏನು ನಾನು ಹೇಳಿದೆ 1 ಲೀಟ್ರ್ ಹಾಲಂತ, ಈ ಹಾಲು ಇವಾಗ ಏನು ಹಾಲು ಹಾಕ್ತಿದ್ದಾರಲ್ಲ ನನ್ನಮ್ಮ, ಇದು ಮೂರನೇ ದಿನದ ಹಾಲಾಗಿರುತ್ತೆ. ಮೂರನೇ ದಿನದ ಹಾಲು ಅದನ್ನೇ ಯೂಸ್ ಮಾಡ್ತಿದ್ದಾರೆ. ನೀವು ಬೇಡ ಅಂತಂತೇಳಿದ್ರೆ, ನಿಮ್ಗೆ ಇದಿಷ್ಟ ಆಗಲ್ಲ ಅಂತಂದರೆ ನೀವು 1 ಲೀಟ್ರು ಮಾಮೂಲಿ ಯಾವ ಹಾಲು ಯೂಸ್ ಮಾಡ್ತೀರಾ ನೋಡಿ, ಪ್ಯಾಕೆಟ್ಸ್ ಹಾಲಿರೋರು ಪ್ಯಾಕೆಟ್ ಹಾಲನ್ನ ಯೂಸ್ ಮಾಡ್ಕೊಳ್ಳಿ 1 ಲೀಟ್ರಿಗೆ. ಮತ್ತು ಇದಕ್ಕೆ ಸ್ವಲ್ಪ ಗಟ್ಟಿ ಇರೋ ಅಂಥ ಹಾಲನ್ನ ತೊಗೊಳ್ಳಿ. ಮೂರನೇ ದಿನದ ಹಾಲೇನಿರುತ್ತೆ ಅದು ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗಾಗಿ ಅದನ್ನೇ ಯೂಸ್ ಮಾಡ್ತಿದ್ದಾರೆ. ನೀವು ಕೂಡ ಪ್ಯಾಕೆಟ್ ಹಾಲನ್ನೇ ಸ್ವಲ್ಪ ಗಟ್ಟಿ ಇರುವಂಥ ಹಾಲನ್ನ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನು ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಯಾವ ರೀತಿ ಅಂತಂತೇಳಿದ್ರೆ, ಆವಾಗಲೇ ಬೆಲ್ಲ ಹಾಕಿದ್ರಲ್ಲ, ಆ ಬೆಲ್ಲ ಕಂಪ್ಲೀಟಾಗಿ ಕರಗಬೇಕು, ಮಿಕ್ಸ್ ಆಗಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಗ್ಯಾಸಲ್ಲಿ ಬಿಸಿ ಮಾಡೋದಕ್ಕೆ ಹೋಗಬೇಡಿ. ಅದೇನಾಗ್ಬಿಡುತ್ತೆ ಅಂತಂತೇಳಿದ್ರೆ ಅಷ್ಟು ಫುಲ್ ಎಲ್ಲ ಬೆಲ್ಲದೆಲ್ಲ ನೀರೆಲ್ಲ ಬಿಟ್ಕೊಬಿಟ್ಟು ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಏನು ಮಾಡಿ ಅಂತಂತೇಳಿದ್ರೆ, ಫಸ್ಟೇನೇ ಹಾಲು ಜೊತೆಗೆ ಏನು ಪ್ಲೇನ್ ಹಾಲು ತೊಗೊಂಡಿರ್ತೀವಿ ಅದ್ರ ಜೊತೆಗೇ ಬೆಲ್ಲ ಹಾಕಿ ಚೆನ್ನಾಗಿ ನೀವು ಕರಗಿಸ್ಕೋಬೇಕಾಗತ್ತೆ. ಇನ್ ಕೇಸ್ ಏನಾದರೂ ನಿಮಗೆ ಬೆಲ್ಲದಲ್ಲಿ ಕಸ ಅಥವಾ ಏನಾದರೂ ನಿಮಗೆ ಅನ್ನಿಸ್ತಿದೆ, ಕಸಗಳೆಲ್ಲ ಕಾಣಿಸ್ತಿದೆ ಅಂತಂತೇಳಿದ್ರೆ, ಇದನ್ನೆಲ್ಲ ಚೆನ್ನಾಗಿ ಕರಗ ಆದಮೇಲೆ ನೀವು ಇದನ್ನು ಇನ್ನೊಂದು ಸಲ ಸೋಸ್ಕೊಂಡು ಮತ್ತೆ ಇದೇ ಪಾತ್ರೆಗೆ ಹಾಕಿ ನೆಕ್ಸ್ಟು ಆವಾಗಲೇ ನಾನು ಏನು ಹೇಳಿದೆ, ಗಿಣ್ಣು ಹಾಲು ಅಂತ ನೋಡಿ ನೋಡ್ತಿರ್ಬೋದಲ್ವ ಎಷ್ಟು ಗಟ್ಟಿ ಇದೆ ಅಂತ. ಇದು ಮೊದಲನೇ ದಿನದ ಹಾಲು. ಈ ಹಾಲನ್ನು ನೀವು ಹಾಕಬೇಕಾಗತ್ತೆ. ನಮ್ಮಮ್ಮ ಇದಕ್ಕೆ 1 ಲೀಟ್ರ್ ಹಾಲಿಗೆ ಒಂದು ಕಾಲು ಲೋಟ ಅಥವಾ ಮುಕ್ಕಾಲು ಲೋಟ ಅಂತಂತ ಅಂದ್ಕೊಳ್ಳಿ, ಅಷ್ಟು ಹಾಲು ಹಾಕಿದ್ದಾರೆ. ನೆಕ್ಸ್ಟು ಏಲಕ್ಕಿ ಪೌಡರ್ ಹಾಕಬೇಕಾಗತ್ತೆ. ನೀವು ಕೂಡ 1 ಲೀಟ್ರು ಹಾಲು ತಗೊಂಡ್ರೆ, ಹಾಲು ತುಂಬ ಚೆನ್ನಾಗಿದ್ದರೆ, ಗಟ್ಟಿ ಇದ್ದರೆ, ತುಂಬ ಹಾಲು ಗಟ್ಟಿ ಇದ್ದರೆ ಕಾಲು ಲೋಟದಷ್ಟು ಹಾಲು ಸಾಕು. ಇದಕ್ಕೆ ಜಾಸ್ತಿ ಹಾಲು ಹಾಕಿದ್ರೂ ಚೆನ್ನಾಗಿರುತ್ತೆ. ಇಲ್ಲ ಅಂತಂತೇಳಿದ್ರೆ ನೀವು ಬೇರೆ ಯಾವುದೇ ಹಾಲು ಹಾಕದೆ ಗಿಣ್ಣಾಲೇ ಜಾಸ್ತಿ ಇದೆ ಅಂತೇಳಿದ್ರೆ ಅದರಲ್ಲೂ ಕೂಡ ಬರೀ ಗಿಣ್ಣು ಹಾಲನ್ನೇ ಹಾಕಿ ನೀವು ಗಿಣ್ಣು ಮಾಡ್ಕೊಬೋದು. ನೆಕ್ಸ್ಟು ನೀವು ಒಂದು ಅಗಲವಾದ ಪಾತ್ರೆನ ತಗೋಬೇಕಾಗುತ್ತೆ. ಸೇಮ್ ಇದು ಯಾವ ಥರ ಅಂತಂತೇಳಿದ್ರೆ, ನಾವು ಇಡ್ಲಿನ ಯಾವ ರೀತಿ ಸ್ಟೀಮ್ ಮಾಡ್ತೀವಿ ಆ ಥರ ಒಂದು ಅಗಲವಾದ ಪಾತ್ರೆ ತಗೊಂಡು ಅದಕ್ಕೆ ನೀರು ಹಾಕಿ ಒಂದು ಇದು ಸಿಂಬಿ ಅಂತ ಅಂತೀವಲ್ಲ ಅದನ್ನು ಇಟ್ಟು, ಅದಾದಮೇಲೆ ನಾವು ಆವಾಗಲೇ ಏನು ರೆಡಿ ಮಾಡ್ಕೊಂಡಿದ್ವಿ ನೋಡಿ, ಹಾಲು, ಏಲಕ್ಕಿ ಪೌಡರ್ ಮತ್ತು ಬೆಲ್ಲ ಅದೆಲ್ಲ ನೀಟಾಗಿ ಕರಗಾದ್ಮೇಲೆ ಅದನ್ನ ಅದ್ರ ಮೇಲೆ ಇಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡಿ ಇದನ್ನು ಗ್ಯಾಸ್ ಮೇಲೆ ಇಟ್ಟು 20 ಮಿನಿಟ್ಸ್ ಹೈ ಫ್ಲೇಮಲ್ಲೇ 20 ಮಿನಿಟ್ಸ್ ನೀವು ಇದನ್ನು ಕುಕ್ ಮಾಡಬೇಕಾಗತ್ತೆ. ಯಾವ ರೀತಿ ಇಡ್ಲಿ ಎಲ್ಲ ಸ್ಟೀಮ್ ಮಾಡ್ತೀವಿ ಅದೇ ರೀತಿ ನೀವು ಇದನ್ನು 20 ಮಿನಿಟ್ಸು ಸ್ಟೀಮ್ ಮಾಡಬೇಕಾಗತ್ತೆ. ನಮ್ಮ ಈಗ ಪ್ಲೇಟ್ ಇಟ್ಟು ಅದರ ಮೇಲೆ ಇನ್ನೊಂದು ಪಾತ್ರೆ ಇಡ್ತಿದ್ದಾರೆ, ಅದ್ರ ಸೈಜ್ನಾಗಿ ನಮ್ಮನೆ ಇದನ್ನು ಇದಕ್ಕೆ ಅಂತಲೇ ಇಟ್ಟಿರೋದ್ರಿಂದ ನಾವು ಈ ಥರ ಯೂಸ್ ಮಾಡ್ತಿದ್ದೀವಿ. ಇದನ್ನು 20 ಮಿನಿಟ್ಸ್, ಆಲ್ಮೋಸ್ಟ್ 20 ಮಿನಿಟ್ಸ್ ನೀವು ಇದನ್ನು ಕುಕ್ ಮಾಡಲೇಬೇಕಾಗತ್ತೆ. ಹೈ ಫ್ಲೇಮಲ್ಲೇ ಕುಕ್ ಮಾಡಿ. ಕುಕ್ ಮಾಡಿ ಆದಮೇಲೆ ನೀವು ನೋಡ್ತಿರ್ಬೋದಲ್ವ ಯಾವ ರೀತಿ ಕಾಣ್ತಿದೆ ಅಂತ. ಹಾಲು ಚೆನ್ನಾಗಿದ್ದರೆ ಇದು ತುಂಬ ಚೆನ್ನಾಗಿ ಬರುತ್ತೆ ಗಿಣ್ಣು. ಇನ್ ಕೇಸ್ ಹಾಲೇನಾದರೂ ಗಿಣ್ಣು ಹಾಲು ತೆಳುವಿದ್ರೆ, ಗಟ್ಟಿ ಇಲ್ಲದೆ ಇದ್ದರೆ ಅದನ್ನು ನೀವು ಬೇರೆ ಮೆಥಡಲ್ಲಿ ಮಾಡಬೇಕಾಗತ್ತೆ. ನಾನು ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡ್ತಿದ್ದೀರಾ ಅಲ್ವಾ, ನಮ್ಮ ಗಿಣ್ಣು ಪರ್ಫೆಕ್ಟಾಗಿ ಬಂದಿದೆ. ಇದು ಹಾಲು ಕಂಪ್ಲೀಟಾಗಿ ಕರೆಕ್ಟಾಗಿ ಬಂದಿರೋದ್ರಿಂದ ಇದು ಚೆನ್ನಾಗಿ ಬಂದಿದೆ. ಇನ್ನೊಂದೇನು ಅಂತೇಳಿದ್ರೆ ಚಿಕ್ಕ ಟಿಪ್ಸ್, ನೀವು ಯಾವತ್ತೇ ಆದರೂ ಗಿಣ್ಣನ್ನು ಇವತ್ತು ನೈಟ್ ಮಾಡಿ ನಾಳೆ ಬೆಳಗ್ಗೆ ತಿನ್ನಿ, ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಅದು ತುಂಬ ಫ್ಲೇವರ್ಫುಲ್ಲಾಗಿ ಬಂದಿರುತ್ತೆ, ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಎಲ್ಲ ಸ್ವೀಟ್ನೆಸ್ಸು ಈಕ್ವಲಾಗಿ ಬ್ಲೆಂಡ್ ಆಗ್ತಿರುತ್ತೆ. ಆಲ್ಮೋಸ್ಟ್ ನೈಟೇ ನೀವು ಗಿಣ್ಣನ್ನು ಮಾಡಿಟ್ಟು ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ನೀವು ಗಿಣ್ಣನ್ನು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಒಂದು 6 ಅವರ್ಸ್ ಆದರೂ ಅದು ಚೆನ್ನಾಗಿ ನೀಟಾಗಿ ಬ್ಲೆಂಡ್ ಆಗೋದಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ನಮ್ಮಮ್ಮ ಯಾವ ರೀತಿ ತೋರಿಸಿದ್ರು ಅದೇ ಮೆಥಡಲ್ಲಿ ಟ್ರೈ ಮಾಡಿ, ಗಿಣ್ಣು ಪರ್ಫೆಕ್ಟಾಗಿ ಬರುತ್ತೆ. ತುಂಬ ಈಸಿಯಾಗಿ ಮಾಡುವಂಥ ರೆಸಿಪಿ ಅಂದರೆ ಇದೇ ಅನಿಸುತ್ತೆ. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಯಾವ ರೀತಿ ಬಂತು, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೋಸ್ಕರ ಧನ್ಯವಾದಗಳು. ನಿಮ್ಮ ಕನ್ನಡತಿಯನ್ನು ಪ್ರೋತ್ಸಾಹಿಸಿ ಮತ್ತು ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.